Davanagere ನಗರದ ಹನ್ನೊಂದು ಪರೀಕ್ಷಾ ಕೇಂದ್ರಗಳಲ್ಲಿಂದು ಪಿಎಸ್ಐ ಪರೀಕ್ಷೆ ನಡೆಯಿತು. ಆರು ಸಾವಿರದ ಐನೂರ ಹನ್ನೆರಡು ಜನ ಅಭ್ಯರ್ಥಿಗಳು ಪರೀಕ್ಷಾ ಕೇಂದ್ರಕ್ಕೆ ಆಗಮಿಸಿ ಪರೀಕ್ಷೆ ಬರೆದಿದ್ದು, ಎಲ್ಲ ಪರೀಕ್ಷಾ ಕೇಂದ್ರಗಳ ಮೇಲೆ ಹದ್ದಿನ ಕಣ್ಣು ಇಡಲಾಗಿತ್ತು. ಪರೀಕ್ಷಾ ಕೇಂದ್ರಕ್ಕೆ ಆಗಮಿಸಿದಂತಹ ಅಭ್ಯರ್ಥಿಗಳನ್ನು ಸಂಪೂರ್ಣವಾಗಿ ಪರಿಶೀಲನೆ ನಡೆಸಿ ಪರೀಕ್ಷಾ ಕೇಂದ್ರದ ಒಳಗೆ ಕಳಿಸಲಾಯಿತು. ಹಾಗಿದ್ರೆ ಹೇಗಿತ್ತು ಬಂದೋಬಸ್ತ್ ಅಂತೀರಾ? ಈ ಸ್ಟೋರಿ ನೋಡಿ.
Davanagere ಹನ್ನೊಂದು ಪರೀಕ್ಷಾ ಕೇಂದ್ರಗಳಲ್ಲಿ ನಡೆಯಿತು ಪಿಎಸ್ಐ ಪರೀಕ್ಷೆ. ಎಲ್ಲ ಪರೀಕ್ಷಾ ಕೇಂದ್ರಗಳ ಮೇಲೆ ಪೊಲೀಸರ ಹದ್ದಿನ ಕಣ್ಣು. ಅಭ್ಯರ್ಥಿಗಳನ್ನ ಸಂಪೂರ್ಣವಾಗಿ ಪರಿಶೀಲನೆ ನಡೆಸಿದ ಸಿಬ್ಬಂದಿ. ಪರೀಕ್ಷೆ ಬರೆಯಲು ಬಂದ ಅಭ್ಯರ್ಥಿಗಳನ್ನ ಪರಿಶೀಲನೆ ನಡೆಸುತ್ತಿರುವ ಪೊಲೀಸರು. ಪರೀಕ್ಷಾ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿರುವ ಎಸ್ಪಿ. ಈ ದೃಶ್ಯ ಕಂಡು ಬಂದಿದ್ದು Davanagere ಮೋತಿ ವೀರಪ್ಪ ಕಾಲೇಜಿನಲ್ಲಿ. ಹೌದು, ಅಕ್ಟೋಬರ್ ಮೂರರಂದು ಪಿಎಸ್ಐ ಪರೀಕ್ಷೆ ಇದ್ದು Davanagere ನಗರದ ಹನ್ನೊಂದು ಕೇಂದ್ರಗಳಲ್ಲಿ ಲಿಖಿತ ಪರೀಕ್ಷೆ ನಡೆಯಿತು. ಸುಮಾರು ಆರು ಸಾವಿರದ ಐನೂರ ಹನ್ನೆರಡು ಜನ ಅಭ್ಯರ್ಥಿಗಳು ಇಂದು ಪರೀಕ್ಷೆ ಬರೆದರು. ಎಲ್ಲ ಹನ್ನೊಂದು ಕೇಂದ್ರಗಳಲ್ಲೂ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತಲ್ಲದೆ ಕೇಂದ್ರದ ಹೊರಗೆ ಹಾಗೂ ಒಳಗೂ ಸಿಸಿ ಕ್ಯಾಮೆರಾ ಕಣ್ಗಾವಲು ಇಡಲಾಗಿತ್ತು. ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆಗೆಂದು ಬಂದ ಅಭ್ಯರ್ಥಿಗಳನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಅವರನ್ನ ಪರೀಕ್ಷಾ ಕೇಂದ್ರದ ಒಳಗಡೆ ಕಳುಹಿಸಿಕೊಡಲಾಯಿತು. ಇದಕ್ಕಾಗಿಯೇ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ವೈದ್ಯಕೀಯ ಸಿಬ್ಬಂದಿಗಳನ್ನು ಎಲ್ಲ ಪರೀಕ್ಷಾ ಕೇಂದ್ರಗಳಿಗೆ ನಿಯೋಜಿಸಲಾಗಿತ್ತು. ಇನ್ನು ಪರೀಕ್ಷಾ ಕೇಂದ್ರಗಳಿಗೆ ನಿಗದಿತ ಅವಧಿ ಮೀರಿ ಬಂದ ಪರೀಕ್ಷಾ ಅಭ್ಯರ್ಥಿಗಳನ್ನು ಪರೀಕ್ಷಾ ಕೇಂದ್ರದಿಂದ ಹೊರಗಡೆ ನಿಲ್ಲಿಸುತ್ತಿರುವುದು ಕಂಡುಬಂದಿತು. ಪರೀಕ್ಷಾ ಕೇಂದ್ರಗಳಿಗೆ ಬಂದಿದ್ದ ಪರೀಕ್ಷಾ ಅಭ್ಯರ್ಥಿಗಳು ಈಗಾಗಲೇ ಸೂಚಿಸಿದ್ದ ವಸ್ತ್ರ ಸಂಹಿತೆ ಪಾಲನೆ ಮಾಡದೆ ಬಂದಿದ್ದು, ಅಭ್ಯರ್ಥಿಗಳಿಗೆ ವಸ್ತ್ರ ಸಂಹಿತೆ ಪಾಲನೆ ಬಗ್ಗೆ ಸೂಚಿಸಲಾಯಿತು.
ದಿವಸ Davanagere ಜಿಲ್ಲೆಯಲ್ಲಿ ಪಿ ಎಸ್ ಐ ಎಕ್ಸಾಮ್ ಸಂಬಂಧ ಟೋಟಲ್ ಹನ್ನೊಂದು ಕೇಂದ್ರಗಳಲ್ಲಿ ಎಕ್ಸಾಮ್ಸ್ ನಡೀತಾ ಇದೆ. ಟೋಟಲ್ ಐದು ಸಾವಿರದ ಆರುನೂರ ಹನ್ನೆರಡು ಅಭ್ಯರ್ಥಿಗಳಿಗೆ ಎಕ್ಸಾಮ್ ನಡೀತಾ ಇದೆ. ಈಗಾಗಲೇ ಎಕ್ಸಾಮ್ ಬೆಳಗ್ಗೆ ಹತ್ತುವರೆಯಿಂದ ಹನ್ನೆರಡು ಗಂಟೆವರೆಗೆ ಒನ್ ಪೇಪರ್, ಹನ್ನೆರಡು ಗಂಟೆ ಹನ್ನೆರಡುವರೆಯಿಂದ ಎರಡು ಗಂಟೆವರೆಗೆ ಸೆಕೆಂಡ್ ಪೇಪರ್ ನಡೀತಾ ಇದೆ. ಬೆಳಗ್ಗೆ ಎಂಟು ಗಂಟೆಯಿಂದನೇ ಫ್ರಿಸ್ಕಿಂಗ್ ಶುರುವಾಗಿದೆ. ಎಲ್ಲ ಕಡೆ ಪೊಲೀಸ್ ಬಂದೋಬಸ್ತು.
Davanagere ನಗರದಲ್ಲಿ ನಡೆದ ಎಲ್ಲ ಹನ್ನೊಂದು ಪರೀಕ್ಷಾ ಕೇಂದ್ರಗಳ ಮೇಲೆ ಪೊಲೀಸ್ ಇಲಾಖೆ ಹದ್ದಿನ ಕಣ್ಣಿಟ್ಟಿತ್ತು. ಅಭ್ಯರ್ಥಿಗಳ ಕಿವಿ ಸೇರಿದಂತೆ ಅಭ್ಯರ್ಥಿಗಳನ್ನ ಪರೀಕ್ಷೆ ನಡೆಸಿ ಆನಂತರ ಪರೀಕ್ಷಾ ಕೇಂದ್ರದ ಒಳಗೆ ಬಿಡಲಾಯಿತು. ಪೊಲೀಸ್ ಸಿಬ್ಬಂದಿಗಳು ಮೆಟಲ್ ಡಿಟೆಕ್ಟರ್ ಸಾಧನಗಳನ್ನು ಬಳಸಿ ಪರೀಕ್ಷಾ ಅಭ್ಯರ್ಥಿಗಳನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಪರೀಕ್ಷಾ ಕೇಂದ್ರಗಳ ಒಳಗಡೆ ಬಿಟ್ಟಿದ್ದು, ಪೊಲೀಸ್ ಇಲಾಖೆ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಪರೀಕ್ಷೆ ನಡೆಸಿತು.
ಫ್ರಿಸ್ಕಿಂಗ್ ರಿಲೇಟೆಡ್ ಏನೇನು ಬೇಕು, D F M D, H H M D related thorough checking ಎಲ್ಲ ಪ್ರತಿಯೊಂದು ಸೆಂಟರಲ್ಲಿ ಕೂಡ ಇಬ್ಬಿಬ್ಬರು E N T specialist. So ಯಾವುದೇ ರೀತಿಯ ಲೂಪ್ ಹೋಲ್ಸ್ ಇಲ್ಲದೆ ರೀತಿಯಾಗಿ ಎಲ್ಲರೂ ಕೂಡ ಚೆಕ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಎಕ್ಸಾಮ್ ಸುಸೂತ್ರವಾಗಿ ನಡೀತಾ ಇದೆ.
ಈಗ ಹನ್ನೊಂದು ಕೇಂದ್ರದಲ್ಲೂ ಫುಲ್ ಟೈಟ್ ಸೆಕ್ಯೂರಿಟಿ.
ಹನ್ನೊಂದು ಕೇಂದ್ರದಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಟೈಟ್ ಆಗಿ ಸೆಕ್ಯೂರಿಟಿ ಇದೆ. ನಮ್ಮವರು ಕೂಡ ಅದಲ್ಲದೆ ಹೊರಗಡೆ ಸುತ್ತ ಬಂದೋಬಸ್ತು, ಎಲ್ಲೆಲ್ಲಿ ಜೆರಾಕ್ಸ್ ಶಾಪ್ಸ್ ಇತ್ತು ಅದು ಕ್ಲೋಸರ್ ರಿಲೇಟೆಡು, ಡಿ ಸಿ ಅವರಿಂದ one forty four related orders ಪ್ರತಿಯೊಂದು ಕೂಡ ಆಗಿದೆ. ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲದೆ ಸುಗಮವಾಗಿ ಎಕ್ಸಾಮ್ಸ್ ನಡೀತಾ ಇದೆ. ಇನ್ನೇನು ಎರಡು ಗಂಟೆಗೆ ಮುಗೀತದೆ.
ಒಟ್ಟಿನಲ್ಲಿ Davanagere ಯಲ್ಲಿ ನಡೆದ ಪಿಎಸ್ಐ ಪರೀಕ್ಷೆ ಯಶಸ್ವಿಯಾಗಿ ನಡೆದಿದ್ದು, ಪೊಲೀಸ್ ಇಲಾಖೆ ಪರೀಕ್ಷಾ ಕೇಂದ್ರಗಳ ಮೇಲೆ ಹದ್ದಿನ ಕಣ್ಣು ಇಟ್ಟಿದ್ದಂತೂ ಸತ್ಯ.